ಮೇಡಮ್, ಡಾಕ್ಟ್ರ್ ಇನ್ನೂ ಯಾವಾಗ ಬರ್ತಾರೆ? ನನ್ನ ಹೆಂಡತಿಗೆ ಏನಾಗಿದೆ ಏನೋ?
ನೋಡಿ ಸರ್, ನೀವೇನು ಗಾಬರಿ ಆಗಕ್ಕೆ ಹೋಗ್ಬಿಡಿ. ಡಾಕ್ಟರ್ ಈ ಸದ್ಯ ಬಂದೇ ಬಿಡ್ತಾರೆ. ನಾನು ಇವಾಗಲೇ ಕಾಲ್ ಮಾಡಿದ್ದೆ. ಇವಾಗ ತುಂಬ ನೈಟ್ ಆಗಿದೆಯಲ್ಲ, ಅವರು ನೈಟ್ ಶಿಫ್ಟು ಇಲ್ಲ, ಸೊ ಅವ್ರ ಮನೆಗೆ ಹೋಗಿದ್ರು. ಒಬ್ಬರು ಡಾಕ್ಟ್ರ್ ಇದ್ದರು, ಓಡ್ ಹೋಗ್ಬಿಟ್ರಲ್ಲ, ಹಿಂಗಾಗಿ ಪ್ರಾಬ್ಲಮ್ ಆಗಿದೆ ಹಾಸ್ಪಿಟ್ಲಿಗೆ. ಈಗ ಬೇರೆ ಡಾಕ್ಟ್ರನ್ನ ಇದು ಮಾಡಿದ್ದಾರೆ, ಅಪಾಯಿಂಟ್ ಮಾಡಿದ್ದಾರೆ, ಅವರೇ ಬರ್ತಾ ಇದ್ದಾರೆ ಈಗ. ನಾನು ಹೇಳಿದ್ದೀನಿ, ಬರ್ತಾರೆ. ಸ್ವಲ್ಪ ಫೈವ್ ಮಿನಿಟ್ಸ್ ವೇಟ್ ಮಾಡಿ ಸರ್, ನೀವು ಹೊರಗಿರಬೇಕು, ಇಲ್ಲಿ ಒಳಗಿದ್ದರೆ ನಮಗೆ ಡಾಕ್ಟ್ರು ಬಂದು ಬೈತಾರೆ.
ಇಲ್ಲ, ನನ್ನ ಪ್ರಾಣ ಹೋದ್ರೂ ನನ್ನ ಹೆಂಡತಿ ಪಕ್ಕದಲ್ಲೇ ಇರ್ತೀನಿ. ಅವಳನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಅವಳಿಗೆ ತುಂಬ ತೊಂದರೆ ಆಗಿದೆ, ತುಂಬ ಅಪಾಯದಿಂದ ಸಿಕ್ಕಾಕೊಂಡಿದ್ಲು. ನಾನು ಕಾಪಾಡ್ಕೊಂಡು ಕರ್ಕೊಂಬಂದಿದ್ದೀನಿ.
ಹೌದಾ ಸರ್? ಸರಿ ಸರ್, ನಾನು ಕಾಲ್ ಮಾಡಿ ಬರ್ತೀನಿ. ಏನಾಗಿದೆ ಸಿಸ್ಟರ್? ಓ, ಡಿ ಸಿ ಮೇಡಮ್ ಅವರು. ಸರ್, ಏನಾಗಿದೆ ಮೇಡಮ್ ಅವ್ರಿಗೆ?
ಅಯ್ಯೋ ಡಾಕ್ಟರ್, ನೀವಾ? ಅಲ್ಲ, ಈ ನೀವು ಇಲ್ಲಿದ್ದೀರಾ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನೀವು ಯಾವಾಗ ಬಂದ್ರಿ ಅಮೆರಿಕದಿಂದ?
ಅದು ರಮೇಶ್ ಅವರೇ, ನಾನು ಬಂದು ಈಗ ಒಂದು ಮಂತ್ ಆಯಿತು. ನಾನು ಬಂದ ತಕ್ಷಣ ಇಲ್ಲಿ ವಿಸಿಟ್ ಕೊಟ್ಟನಾ, ಹಾಗಾಗಿ ಈ ಡಾಕ್ಟರ್ಸು ಇಲ್ಲೇ ಇರಿ ಅಂತ ಇಲ್ಲಿ ಮ್ಯಾನೇಜ್ಮೆಂಟ್ ಅವರು ನಂಗೆ ಭಾಳ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ನಾನು ಬಂದಿದ್ದೀನಿ. ಒಬ್ಬ ಡಾಕ್ಟರ್ ಇದ್ದ ಕಚಡ ಕೆಲಸ ಮಾಡಿ ಓಡೋಗಿದ್ದಾನಂತಲ್ಲ, ಹ್ಞೂ ಅದಕ್ಕೆ ನನ್ನನ್ನು ರೆಕಮೆಂಡ್ ಮಾಡಿದ್ದಾರೆ. ನಾನು ಇಲ್ಲೇ ಇರೋದೀಗ. ಹೇಗಿದ್ದೀರಾ? ಮತ್ತೆ ನಿಮ್ಮ ಫಾದರ್ ಹೇಗಿದ್ದಾರೆ? ಅಶೋಕ್ ಅಂಕಲ್ ಹೇಗಿದ್ದಾರೆ? ಚೆನ್ನಾಗಿದ್ದಾರಲ್ಲ?
ಹಾಂ ಮೇಡಮ್, ಚೆನ್ನಾಗಿದ್ದಾರೆ. ನೀವು ಇಲ್ಲಿದ್ದೀರಾ ಅಂತ ನಂಗೆ ಗೊತ್ತೇ ಇರಲಿಲ್ಲ ಮೇಡಮ್. ನನ್ನ ಹೆಂಡತಿನ ಸ್ವಲ್ಪ ಬೇಗ ನೋಡಿ, ಮಾತು ಆಮೇಲೆ ಮಾತಾಡೋಣ.
ಯಾಕೆ, ಏನಾಯ್ತು ಅವ್ರಿಗೆ? ಸರಿನೇ ಸಿಸ್ಟರ್, ಮೇಡಮ್ ಅವ್ರಿಗೆ ಬಂದಾಗಿಂದ ಪ್ರಜ್ಞೆನೇ ಇಲ್ಲ. ನಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ಅವ್ರನ್ನ ಬೆಡ್ ಮೇಲೆ ಹಾಕಿದ್ದೀನಿ ಅಷ್ಟೇ. ಡ್ರಿಪ್ಸ್ ಒಂದು ಹಚ್ಚಿದ್ದೀನಿ ನೋಡಿ ಮೇಡಮ್. ಓಕೆ ಓಕೆ ಸರಿ, ನಾನು ನೋಡ್ತೀನಿ ಸರಿ. ಹಾಂ ಮೇಡಮ್. ಎಷ್ಟು ಒಳ್ಳೆಯವರು ಮೇಡಮು. ಆ ಡಾಕ್ಟ್ರು ಏನು ಕೊಟ್ಟರೆ ಬಿಟ್ಟರೆ ಎಲ್ಲ ಬೈತಿದ್ದ, ಇವ್ರು ಎಷ್ಟು ಒಳ್ಳೆಯವರು ಅದಾರೆ ನೋಡು. ನೋಡಿ ರಮೇಶ್ ಅವರೇ, ನೀವು ಹೊರಗಡೆ ಇರಬೇಕಾಗುತ್ತೆ. ನಾವು ಪೇಷಂಟ್ ಇಲ್ಲಿರುವಾಗ ಚೆಕ್ ಮಾಡುವಾಗ ಮನೆಯವ್ರನ್ನ ಯಾರನ್ನೂ ಇಟ್ಕೊಳ್ಳಲ್ಲ, ಯಾಕಂದರೆ ಪ್ರೊಸೀಜರ್ ಇರ್ತವೆ, ನಾವು ಚೆಕ್ ಮಾಡ್ತಿರ್ತೇವೆ. ನೀವು ಅವ್ರಿಗೆ ಅಲ್ಲೂ ಹೋಗುತ್ತೆ ಇಲ್ಲೂ ಆಗುತ್ತೆ ಅಂತ ಅಂದರೆ ನಮಗೆ ಚೆಕ್ ಮಾಡುವಾಗ ಡಿಸ್ಟರ್ಬ್ ಆಗುತ್ತೆ. ಪ್ಲೀಸ್ ಹೊರಗಿರಿ, ನಾನು ನಿಮಗೆಲ್ಲ ತಿಳಿಸ್ತಾ ಇರ್ತೀನಿ, ಅಪ್ಡೇಟ್ ಕೊಡ್ತಾ ಇರ್ತೀನಿ.
ಅಲ್ಲ ಮೇಡಮ್, ನಾನು ಅವಳ ಹತ್ರನೇ ಇರ್ತೀನಿ. ಅವಳ ಪ್ರಜ್ಞೆನೂ ಇಲ್ಲ, ಏನಾಗಿದೆ ಏನೋ.
ಸರಿ, ಅವರು ಮೊದಲಿನ ಡಾಕ್ಯುಮೆಂಟ್ಸ್ ಎಲ್ಲ ತಂದಿದ್ದೀರಾ? ಏನು ಎಲ್ಲಿದ್ದಾವೆ?
ಈ ಇಲ್ಲ ಮೇಡಮ್, ಅದು ಇವರು ಡಿ ಸಿ ಅಲ್ವಾ, ಹೀಗಾಗಿ ವೈರಿಗಳು ಇವ್ರನ್ನ ಕಿಡ್ನಾಪ್ ಮಾಡಿದರು. ಅವ್ರ ಹತ್ರ ಕಾಪಾಡಿ ಕರ್ಕೊಂಬರೋಷ್ಟರಲ್ಲಿ ಅವರು ಚೆನ್ನಾಗಿ ಹೊಡೆದ್ಬಿಟ್ಟಿದ್ದಾರೆ. ನಾನು ಹೋಗುವಷ್ಟರಲ್ಲಿ ಪ್ರಜ್ಞೆನೇ ಇರಲಿಲ್ಲ. ಕಾಪಾಡಿ ಕರ್ಕೊಂಬಂದಿದ್ದೀನಿ ಮೇಡಮ್.
ಓ, ಈ ಸಿಚುವೇಶನಿಂದ ಮೇಡಮ್ ನಾವು ಕಾಪಾಡಿ ಕರ್ಕೊಂಬಂದಿದ್ದೀರಾ? ಗ್ರೇಟ್, ನೀವು ಗ್ರೇಟ್. ನಾನು ಮೇಡಮ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ, ನೀವು ಪ್ಲೀಸ್ ಹೊರಗಿರಿ. ನಾವು ಏನು ಅನ್ನೋದನ್ನು ನಿಮಗೆ ತಿಳಿಸೇ ತಿಳಿಸ್ತೀವಿ.
ಸರಿ ಮೇಡಮ್, ಹುಷಾರು.
ಮೇಡಮ್, ಇವರು ತುಂಬ ಸ್ಟ್ರಿಕ್ಟ್ ಡಿ ಸಿ ಆಫೀಸರು, ಅದಕ್ಕೆ ಇವ್ರಿಗೆ ಯಾರೋ ಏನೋ ಮಾಡಿದ್ದಾರೆ. ಹ್ಞೂ ಸರಿ, ಎಲ್ಲ ಟ್ರೀಟ್ಮೆಂಟ್ಗೆ ರೆಡಿ ಮಾಡ್ಕೊಳ್ಳಿ. ನೋಡೋಣ ಇವ್ರ ಸಿಚುವೇಶನ್ ಹೇಗಿದೆ. ಈಗ ಸೆವೆನ್ ಮಂತು ಇರ್ಬೋದಲ್ವಾ ಇವರಿಗೆ? ಹ್ಞೂ ಮೇಡಮ್, ಇವರು ನಮ್ಮ ಫ ಮೊದಲು ಡಾಕ್ಟರ್ ಇದ್ರಲ್ಲ, ಅವ್ರ ಹತ್ರ ಚೆಕಪ್ ಬರ್ತಿರೋ, ಅವ್ರ ಹತ್ರ ನಾನು ಸಿಸ್ಟರ್ ಆಗಿದ್ದೆ. ಅವಾಗ ಇವ್ರು ಪರಿಚಯ ಇದ್ದಾರಲ್ಲ. ಈಗ ಸೆವೆನ್ ಮಂತ್ ಇವ್ರಿಗೆ. ಹ್ಞೂ, ಈಗ ಟೂ ಬೇಬಿ ಇದಾವ ಅಂತ ಅಂತ ಇದ್ರು. ನೋಡಬೇಕು, ಚೆಕ್ ಮಾಡಬೇಕು. ಹೌದಾ? ಓಕೆ, ಸ್ಕ್ಯಾನ್ ರಿಪೋರ್ಟು ಇದು ಇದ್ದರೆ ಸರಿ ಹೋಗ್ತಿತ್ತು. ಒಂದು ಸ್ಕ್ಯಾನ್ ಮಾಡಿಬಿಡೋಣ, ಆಮೇಲೆ ಉಳ್ದಿದ್ದು ಮಾಡೋಣ. ಸರಿ ಮೇಡಮ್, ನಾನೆಲ್ಲ ರೆಡಿ ಮಾಡ್ಕೊತೀನಿ. ಹ್ಞೂ ಹ್ಞೂ. ಏನು ಯಾಕೋ ನಿದ್ದೆನೇ ಬರ್ತಾಯಿಲ್ಲ, ಏನೋ ಹೊಸ ಜಾಗ ಆಗಿದ್ದಕ್ಕೂ ಏನೋ ಗೊತ್ತಿಲ್ಲ. ಯಾಕೋ ಹೊಟ್ಟೆಯಲ್ಲಿ ತಳಮಳ ತಳಮಳ, ಆ ಕಡೆಯಿಂದ ಈ ಕಡೆ ಒಳಮಕ್ಕೊಂಡೆ, ಈ ಕಡೆಯಿಂದ ಆ ಕಡೆ ಒಳಮಕ್ಕೊಂಡೆ, ಹೊಟ್ಟೆ ನೆಮ್ಮದಿನೇ ಇಲ್ಲಪ್ಪ. ಏನಾಗ್ತಾ ಇದೆ ನನಗತ್ತು? ಬರ್ತಾ ಇದಾವ, ನಿದ್ದೆ ಬರ್ತಾ ಇಲ್ಲ ಅಂದ್ರೆ ಯಾರು ನೆನೆಸ್ಕೊತಾ ಇದಾರೆ ಅಂತ ಅರ್ಥ.
ಇದೇನೋ ಪೋಲೋ ಅಲಾರಾಮ್ ಟನ್ ಅಂತ ಗಂಟೆ ಬಡ್ಕೊಂಡು ಬಡ್ಕೋತೈತೆ. ಏನಾಗೈತೆ ಏನೋ ನೋಡ್ತೀವಿ. ಹಲೋ
ಹಲೋ ಅವ್ವ, ನಾನು ರಮೇಶ.
ಹೇಳಪ್ಪ ಮಗನೇ, ಆರಾಮಿದ್ದೀರಾ? ಯಾಕೋ ನನಗೂ ಸಂಕಟ ಆಯ್ತು, ನಿದ್ದೆನೇ ಬರ್ತಾ ಇರ್ಲಿಲ್ಲಪ್ಪ. ಫೋನ್ ಹಚ್ಬೇಕು ಅಂತ ಇದ್ದೆ, ಮಲ್ಕೊಂಡ್ರೆ ತಿರ್ಬಾಡು ಹುಡುಗರಿಗೆಲ್ಲ ತೊಂದರೆ ಕೊಡೋದಂತ ಹಚ್ಚಲಿಲ್ಲ. ನಿಮ್ಮಪ್ಪ ಬಂದಲ್ಲ ಮನೆಗೆ?
ನಾನು ಮನೆಗೆ ಹೋಗಿಲ್ಲವೇ, ನಾನಿಲ್ಲಿ ಹಾಸ್ಪಿಟ್ಲ್ದಾಗ ಅದೇನಿ.
ಹಾಸ್ಪಿಟ್ಲ್ದಾಗ? ಯಾಕಪ್ಪ, ಯಾಕೆ ಏನಾಯ್ತು?
ಅಮ್ಮ ಏನು ಹೇಳ್ತೀಯ ನೀನು, ಅಪ್ಪ ಎಲ್ಲರೂ ಲಘು ಹಾಸ್ಪಿಟ್ಲಿಗೆ ಬಂದ್ಬಿಡಿ, ಲಕ್ಷ್ಮಿ ಸ್ಥಿತಿ ಹೇಳೋಕ್ಕಾಗ್ತಾ ಇಲ್ಲ.
ಏನ್ ಹೇಳ್ತಾ ಇದೀಯಪ್ಪ ಲಕ್ಷ್ಮಿ, ಏನಾಯ್ತು?
ಮಾತಾಡೋಕ್ಕಂದ್ರೆ ಟೈಮ್ ಇಲ್ಲ, ನೀನು ಅಪ್ಪನಿಗೆ ಫೋನ್ ಮಾಡಿ ಬೇಗ ಕರ್ಕೊಂಡು ಬಾ ಅಂತ ಹೇಳ್ಬಿಡಪ್ಪ.
ಸರಿ ಸರಿ ಆಯ್ತಪ್ಪ, ಹೇಳ್ತೀನಿ. ಇಲ್ಲಾಂದ್ರೆ ಹಳೇಂದ್ರ ಕರ್ಕೊಂಡು ಅವ್ರ ಗಾಡಿ ಮೇಲೆ ಬಂದ್ಬಿಡ್ತೀನಿ.
ಬೇಡ ಬೇಡಮ್ಮ, ಅವ್ರು ಬೇಡ, ನೀನು ಒಬ್ಬೇ ಬಾ, ಏನು ಗಾಬರಿ ಆಗುವಂಥ ವಿಷಯ ಅಲ್ಲ. ಏನು ಬಾ ಅಂತ ಮನೆಗೆ ಯಾರೋ ಬಂದಾರಂತ ಬಾ ಅಂತ ಹೇಳಿ ಬಂದ್ಬಿಡು, ಅವ್ರಿಗೇನು ಹೇಳಕ್ಕೆ ಹೋಗ್ಬೇಡ.
ಸರಿ ಸರಿ ಆಯ್ತು, ನಿಮ್ಮಪ್ಪಂಗೆ ಬರಕ್ ಹೇಳ್ತೀನಿ.
ಲಘು ಬಾವ, ನಂಗೆ ಕೈಕಾಲು ಆಡ್ತಾ ಇಲ್ಲ.
ಹ್ಞೂ ಮಗನೇ, ಬರ್ತೀನಿ, ಬಂದೇ ಬರ್ತೀನಿ, ಈಗ ಬರ್ತೀನಿ. ಸಿಸ್ಟರ್, ಇವರು ತುಂಬ ಕ್ರಿಟಿಕಲ್ ಕಂಡೀಷನ್ ಒಳಗಿದ್ದಾರೆ, ಇಮಿಡಿಯೇಟ್ ಆಪರೇಷನ್ ಆಗಲೇಬೇಕು. ಈಗ ಏನು ಮಾಡೋದು ಮೇಡಮ್? ಇವ್ರ ಮನೆಯವ್ರಿಗೆ ಇನ್ಫಾರ್ಮ್ ಮಾಡಬೇಕಾ? ಹ್ಞೂ ಮಾಡಿ, ಅವರ ಹಸ್ಬೆಂಡ್ ಹತ್ರ ಸಹಿ ತಗೊಳ್ಳಿ. ಯಾಕಂದರೆ ಇವರು ಬದುಕ್ತಾರೆ ಇಲ್ಲ ಗೊತ್ತಿಲ್ಲ. ತುಂಬ ಹೊಟ್ಟೆಗೆ ಪೆಟ್ಟು ಬಿದ್ದಿದೆ, ಭಾರವಾಗಿ ಹೊಟ್ಟೆ ಎಲ್ಲ ಹುಣ್ಣಾಗಿ ಹೋಗಿದೆ. ಹೊಟ್ಟೆಯಲ್ಲಿರೋ ಮಗುಗೆ ಏನಾಗಿದೆ ಅನ್ನೋ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದಮೇಲೆ ಗೊತ್ತಾಗೋದು. ಬೇಗ ಬೇಗ ಇದು ಮಾಡಿ ನೀವು. ಸರಿ, ನಾನು ಪ್ರೊಸೀಜರ್ಗೆ ಈಗ ಸಹಿ ಹಾಕ್ಸ್ಕೊಂಡ್ಬರ್ತೀನಿ.
ಅಯ್ಯೋ ದೇವ್ರೆ, ಏನಾಯಿತು? ಈ ಸೀತಾ ಯಾಕೆ ಈ ಥರ ಮಾಡಿದ್ಲು? ನನ್ನ ಹೆಂಡತಿಗೆ ಯಾಕೆ ಈ ಥರ ಮಾಡಿದ್ಲು? ಇವಾಗ ನಾನು ಅವಳ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೆ, ಈಗ ನೋಡಿದ್ರೆ ಹಿಂಗಾಯ್ತಲ್ಲ ದೇವ್ರೆ.
ಸರ್ ಸರ್
ಏನಾಯಿತು ಮೇಡಮ್, ಏನು ವಿಷಯ?
ನೋಡಿ ಸರ್, ಅವರು ನೀವು ಒಂದು ಪೇಪರ್ಗೆ ಸಹಿ ಹಾಕಬೇಕು ಸರ್. ಅಂದರೆ ಅವ್ರಿಗೆ ಹೊಟ್ಟೆಗೆ ಭಾಳ ಪೆಟ್ಟು ಬಿದ್ದಿದೆ, ಅವರು ಬಿದ್ದಿದಾರಲ್ಲ ಫೋರ್ಸ್ಲೆ ಎಲ್ಲ ಹೊಟ್ಟೆ ಎಲ್ಲ ನೋವಾಗಿದೆ ಸರ್. ಅದಕ್ಕೆ ಮಗು ಏನು ಎಫೆಕ್ಟ್ ಆಗಿದೆ ಗೊತ್ತಿಲ್ಲ. ಬೇಗ ಇಮಿಡಿಯೇಟ್ ಆಪರೇಷನ್ ಮಾಡಲೇಬೇಕು. ಇದರಲ್ಲಿ ತಾಯಿ ಅಥವಾ ಮಗು ಇಬ್ಬರಲ್ಲಿ ಒಬ್ಬರು ಉಳಿತಾರಂತೆ. ನೀವು ಪ್ಲೀಸ್ ಪೇಪರ್ಗೆ ಸಹಿ ಮಾಡಿ, ನಿಮ್ಗೆ ಯಾರು ಬೇಕು ಅಂತ ಕೇಳ್ತಾ ಇದ್ದಾರೆ.
ನನಗೆ ನನ್ನ ಲಕ್ಷ್ಮಿನೇ ಬೇಕು, ನಾನು ಇಮಿಡಿಯೇಟ್ ಸಹಿ ಮಾಡ್ತೀನಿ. ನನಗೆ ಏನು ಮಕ್ಕಳು ಇದ್ರಷ್ಟೇ ಇಲ್ದಿದ್ರಷ್ಟೇ, ನನ್ನ ಲಕ್ಷ್ಮಿ ಒಬ್ಳು ಸಿಕ್ಕರೆ ಸಾಕು.
ಆದಷ್ಟು ತಾಯಿ ಉಳಿಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆದರೆ ತಾಯಿ ಉಳಿ ಪೊಸಿಷನ್ ಹೋಗಿಲ್ಲ. ಅವ್ರಿಗೆ ತುಂಬ ಮಾನಸಿಕವಾಗಿ ನೋವು ಮಾಡಿದ್ದಾರೆ, ತುಂಬ ನೋವಾಗಿದೆ. ಹಾಗೆ ಅವ್ರಿಗೆ ಭಯದಲ್ಲಿ ಹಾರ್ಟ್ ಪ್ರಾಬ್ಲಮ್ಮು ಆಗಿದೆ.
ಏನು ಹೇಳ್ತಾ ಇದ್ದೀರಾ? ಏನಿದು ಪರಿಸ್ಥಿತಿ?
ಹೌದು ಸರ್, ಏನೂ ಮಾಡೋಕ್ಕಾಗಲ್ಲ. ಪ್ಲೀಸ್ ಆಪರೇಷನ್ ಮಾಡ್ತೀವಿ, ಎಲ್ಲ ದೇವ್ರ ಮೇಲೆ ಭಾರ ಹಾಕೋಣ. ಉಳಿದ್ರೆ ಉಳಿಲಿ, ಲಕ್ ಅನ್ನೋದಲ್ವಾ? ಹ್ಞೂ, ಅದೊಂದು ದೊಡ್ಡ ಲಕ್ ಆಗುತ್ತಲ್ವಾ?
ಎಲ್ಲ ದೇವ್ರ ಮೇಲೆ ಭಾರ ಹಾಕ್ತೀನಿ, ಸಹಿ ಮಾಡ್ತೀನಿ ನಡಿ ಮೇಡಮ್.
ಬನ್ನಿ ಸರ್.
ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಓ ಬನ್ನಿ ಸರ್, ನೀವಾ? ಬನ್ನಿ ಬನ್ನಿ. ಏನು ವಿಷಯ ಈ ಸ್ಟೇಷನ್ ತನಕ ಬಂದಿದ್ದೀರಾ? ಫೋನ್ ಮಾಡಿದರೆ ನಾವೇ ಬರ್ತಿದ್ವಲ್ಲ, ಏನು ಕೆಲಸ ಸರ್? ಏನೂ ಕೆಲಸ ಇಲ್ಲ, ಇವಳನ್ನ ಒದ್ದು ಒಳಗೆ ಹಾಕಿ. ಏನು ಹೇಳ್ತಾ ಇದ್ದೀರಾ ಸರ್? ಏನು ಮಾಡಿದ್ರು ಮೇಡಮು? ಇವರು ಡಿ ಸಿ ಲಕ್ಷ್ಮಿ ಅವ್ರ ತಂಗಿ ಅಲ್ವಾ? ಅವ್ರ ತಂಗಿನೇ, ಆದರೆ ಇವಳು ಅವ್ರನ್ನೇ ಕೊಲೆ ಮಾಡೋಕೆ ಹೋಗಿದ್ಲು, ಅದಕ್ಕೆ ಒದ್ದು ಒಳಗೆ ಹಾಕಿ ಅಂದೆ.
ಏನು ಹೇಳ್ತಾ ಇದ್ದೀರಾ ಸರ್? ಮೇಡಮ್ನ ಕೊಲೆ ಮಾಡಕ್ಕೆ ಹೋಗಿದ್ರಾ? ಯಾಕೆ, ಏನಾಯ್ತು? ಮನೇಲೆ ಫಂಕ್ಷನ್ ಅಲ್ಲಿ ಅಕ್ಕ ತಂಗಿ ಎಲ್ಲ ಚೆನ್ನಾಗಿದ್ರಲ್ಲ?
ಇವಳು ಚೆನ್ನಾಗಿರೋ ಥರ ನಾಟಕ ಮಾಡಿದ್ಲೆ ಹೊರತು ಚೆನ್ನಾಗಿಲ್ಲ. ಇವತ್ತು ಅಕ್ಕನ ಏನು ಮಾಡಿ ಏನು ಪ್ಲ್ಯಾನ್ ಮಾಡಿ ಕರೆಸಿ ಪಾಪ ಅವ್ರ ನಾ ನಮ್ಮ ಅತ್ತಿಗೆನ ಪ್ರೆಗ್ನೆಂಟ್ ಇದ್ದಾರೆ ಅನ್ನೋ ನೋಡ್ದೇನೋ ಕಲ್ಲು ತೊಗೊಂಡು ಅವ್ರ ಮೇಲೆ ಚೆಲ್ಲಕ್ಕೆ ಹೋಗಿದ್ದು. ಇನ್ನೇನು ನಾವು ಹೋಗಲಿಲ್ಲ ಅಂದಿದ್ರೆ ನಮ್ಮ ಅತ್ತಿಗೆ ಪಚಡಿ ಆಗೋರು. ಆ ರೀತಿ ಕಲ್ಲು ತೊಗೊಂಡಿದ್ದಾಳೆ ದೊಡ್ಡದು. ಮೊದಲು ಇವಳನ್ನ ಅರೆಸ್ಟ್ ಮಾಡಿ ಇವಳ ಮೇಲೆ ಕಂಪ್ಲೇಂಟ್ ಬರೆದಿರ್ತೀನಿ. ಸರಿ ಸರ್, ಆದರೆ ಇದಕ್ಕೆ ಸಾಕ್ಷಿ ಎಲ್ಲ ಬೇಕಲ್ಲ. ಸಾಕ್ಷಿ ಇಲ್ಲದೆ ಪುರಾವೆ ಇಲ್ಲದೆ ನಾವು ಹೇಗೆ ಅರೆಸ್ಟ್ ಮಾಡೋಕ್ಕಾಗುತ್ತೆ? ಪ್ರತ್ಯಕ್ಷ ಸಾಕ್ಷಿ ನಾನು ನಮ್ಮ ಅಣ್ಣನೇ ಇದ್ದೀವಿ. ಇವಳು ಕಲ್ಲೆತ್ಕೊಂಡು ನಮ್ಮ ಅತ್ತಿಗೆ ಮೇಲೆ ಒಗ್ಯಕ್ಕೆ ಹೋದಾಗ ನಾವೇ ನೋಡಿ ಹಿಡಿದಿದ್ದೀವಿ.
ಏನು ಹೇಳ್ತಾ ಇದ್ದಾರೆ ಸರ್, ಇಷ್ಟೊಂದು ಕ್ರೂರಿನ?
ಮೊದಲು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕಿ ಇವಳನ್ನ. ಇಮಿಡಿಯೇಟ್ ಕಸ್ಟಡಿಲಿ ತೊಗೊಳ್ಳಿ ಇವಳನ್ನ. ಇವಳ ಮೇಲೆ ಎಫ್ ಐ ಆರ್ ದಾಖಲೆ ಮಾಡಿ. ನೋಡಿ ಸರ್, ಇವಳು ಒಟ್ಟೆ ಬೇಕಾದಲ್ಲಿ ಬೇಲು ಗೇಲು ಏನು ಸಿಗದೆ ಇದ್ದಂಗೆ ನಾನು ಕಂಬಿ ಅನ್ಸಂಗೆ ಮಾಡ್ತೀನಿ. ಇವಳನ್ನ ಮಾತ್ರ ಸುಮ್ಮನೆ ಬಿಡಬೇಡಿ.
ರೀ ತಪ್ಪಾಯ್ತು ರೀ, ತಪ್ಪಾಯ್ತು, ನನ್ನ ತಪ್ಪಿನ ನಾನು ಅರಿವು ಆಗಿದೆ ರೀ. ರೀ ರೀ ಜೈಲಿಗೆ ಬೇಡ ರೀ, ನನ್ನ ಮಾನ ಮರ್ಯಾದೆ ಪ್ರಶ್ನೆ. ಅಪ್ಪ ಅಮ್ಮನ ಗೊತ್ತಾದ್ರೆ, ಅತ್ತೆ ಮಾವನ ಗೊತ್ತಾದ್ರೆ ನನ್ನನ್ನು ಒಳಗೆ ಸೇರ್ಸಲ್ಲ ರೀ. ರೀ ಒಂದ್ಸಲ ಕ್ಷಮಿಸ್ರಿ, ಅಕ್ಕನ ಜೊತೆ ನಾನು ಮಾತಾಡ್ತೀನಿ. ಅದು ಅದು ಆ ತಲೆಯಲ್ಲಿ ಏನು ಮಂಕ ಕೌದಿತ್ತೋ ಏನೋ, ಆ ಡಾಕ್ಟ್ರು ನನ್ನನ್ನು ಈ ಸ್ಥಿತಿಗೆ ತಂದ್ಬಿಟ್ಟ.
ಡಾಕ್ಟ್ರಾ? ಏನು ಡಾಕ್ಟ್ರು?
ರೀ ಅದೇನಾಯ್ತು ಗೊತ್ತಾ?
ಏನೇ ಇಷ್ಟೆಲ್ಲ ಆಗಿದೆಯಾ? ಇಷ್ಟು ದಿನ ನೀನು ನಾಟಕ ಆಡ್ದ್ಯಾ? ಹಾಗಾದ್ರೆ ನೀನು ಗರ್ಭಿಣಿನೇ ಅಲ್ವಾ? ನೀನು ಗರ್ಭಿಣಿ ಇದೆಯನ್ನಂತ ಇನ್ನೂ ತನಕ ಸ್ವಲ್ಪ ಕನಿಕರ ಇತ್ತು, ಅದಕ್ಕೆ ಹೊಡಿದ ಕರ್ಕೊಂಬಂದೆ. ಯಾಕಂದರೆ ನಿನ್ನ ಹೊಟ್ಟೆಲಿ ನನ್ನ ಮಗು ಬೆಳೀತಾ ಇದೆ ಅಂತ. ಹಾಗಾದರೆ ನೀನು ಗರ್ಭಿಣಿ ಅಲ್ವಾ? ಈ ವಿಷಯಕ್ಕಾಗಿ ಅದಕ್ಕೆನ ಕೊಲೆ ಮಾಡ್ತಾ ಇದ್ದೇನೆ?
ಹೌದು ರೀ, ನಾನು ಮಾಡಿದ ತಪ್ಪು ನನಗೆ ಅರಿವಾಯ್ತು. ಆ ಡಾಕ್ಟ್ರ್ ಏನಂದ, ನಿಮ್ಮ ಅಕ್ಕನ ಉಳಿಸ್ಬಿಟ್ರೆ ನಿನ್ನ ಸತ್ಯ ಎಲ್ಲ ನಿಮ್ಮ ಮನೇಲಿ ಹೇಳಿ ನಿನ್ನ ಮಾನ ಮರ್ಯಾದೆ ತೆಗಿತಾಳಂತಂದ್ರು. ಹಾಗಾಗಿ ಆ ಸಿಟ್ಟಲ್ಲಿ ಓಡ್ ಬಂದು ಹಂಗೆ ಮಾಡಿದೆ ರೀ. ನಂಗೆ ಅಕ್ಕನ ಮೇಲೆ ಯಾವುದೂ ಕೋಪ ಇಲ್ಲ. ಆ ಡಾಕ್ಟ್ರೇ ಮೊದಲು ಹಿಡಿದು ಒಳಗೆ ಹಾಕಿ.
ನಾವು ಆ ಡಾಕ್ಟ್ರನ್ನ ಹೆಂಗೆ ಹಿಡಿದು ಒಳಗೆ ಹಾಕಬೇಕು ಅಂತ ನಮ್ಗೆ ಗೊತ್ತೈತೆ ಮೇಡಮ್. ಇವನ್ನ ಸೆಲ್ಗೆ ಹಾಕಿ.
ಓಕೆ ಸರ್, ರೀ ಮೇಡಮ್ ಒಳಗೆ. ರೀ
ಥೂ, ನಿನ್ನ ಜನ್ಮಕ್ಕಿಷ್ಟ, ನಿನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ. ಹಾಕಿ ಮೇಡಮ್ ಅವ್ರನ್ನ ಒಳಗೆ.
ಆದರೂ ನೀವು ನಿಮ್ಮ ಸ್ವಂತ ಅಕ್ಕನ್ನೇ ಕೊಲ್ಲಕ್ಕೆ ಹೋಗೋದ್ರ? ಛೇ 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 ಛೇ, ಎಂಥ ಕಾಲ ಬಂತು ಅದು ನಮ್ಮ ಡಿ ಸಿ ಮೇಡಮ್ನ. ಇನ್ನು ನಿಮ್ಮನ್ನು ಸುಮ್ಮನೆ ಬಿಡ್ತೀವಾ? ನೀವು ಸಾಯೋವರೆಗೂ ಕಂಬಿಯಲ್ಲಿ ಇಡಬೇಕು, ಆ ರೀತಿ ಮಾಡ್ತೀವಿ. ಕೊಲೆ ಮಾಡೋದು ಅಪರಾಧ ಅಲ್ಲ, ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದು ದೊಡ್ಡ ಅಪರಾಧ. ಇದಕ್ಕೆ ನೀವು ಶಿಕ್ಷೆ ಅನುಭವಿಸ್ಲೇಬೇಕು, ಅನುಭವಿಸ್ತೀರ. ಛೀ, ಒಂದ್ಸಲ ಹೆಣ್ಣು ಜೈಲಿಗೆ ಬಂದರೆ ಮುಗೀತು, ಅವಳ ಮಾನ ಮರ್ಯಾದೆ ಎಲ್ಲ ಹಾಳಾಗೋಗುತ್ತೆ. ನೀವು ಜೈಲಿಗೆ ಬಂದುಬಿದ್ರಲ್ಲ, ಏನು ಕರ್ಮನ ಏನು. ನೀವು ಈ ರೀತಿ ಮಾಡಬಾರ್ದಾಗಿತ್ತು. ಅದು ಅಷ್ಟು ಒಳ್ಳೆ ಲಕ್ಷ್ಮೀ ಮೇಡಮ್ಗೆ ನೀವು ಈ ರೀತಿ ಮಾಡಿದ್ರ ಅವ್ರ ಕಂಡೀಷನ್ ಹೇಗಿದೆ ಏನೋ ಈಗ.
ಸರಿ ಮೇಡಮ್, ಇವಳ ಮೇಲೆ ಎಫ್ ಐ ಆರ್ ದಾಖಲೆ ಆಗ್ಬಿಡ್ರಿ. ಇವ್ಳಿಗೆ ಯಾವ ಬೇಲು ಫಾಲು ಸಿಗದೆ ಇರೋಂಗೆ ಇವಳು ಕಂಬಿ ಎನಿಸಿ ಸಾಯಬೇಕು ಇಲ್ಲೇ ಜೈಲಲ್ಲಿ. ಹಾಗೆ ಮಾಡಿ. ನಮ್ಮ ಅತ್ತಿಗೆನ ಕೊಲ್ಲೋಕ್ಕೆ ಈ ರೀತಿ ಪ್ರಯತ್ನ ಪಟ್ಟಾಳ, ನನಗೆ ಆಶ್ಚರ್ಯ ಆಗ್ಬಿಟ್ಟೈತಿ. ಇವಳು ಹೇರೋ ಹೇಳಿರೋ ಕತೆಗೆ ನನಗೆ ಇನ್ನತನಾದರೂ ಅರ್ಗಿಸ್ಕೊಳಕ್ಕಾಗೋದು ಅಷ್ಟೊಂದು ಶಾಕ್ ಆಗಿದೆ. ಅಲ್ಲ, ಇಷ್ಟು ನಾಟಕ ಆಡ್ಬಿಟ್ಲು ಇವಳು ಹೊಟ್ಟೆಲಿ ಮಗು ಇದೆ ಅಂತ. ಅಲ್ಲ, ನಮ್ಮಪ್ಪ ಅಮ್ಮ ಎಷ್ಟು ಆಸೆ ಕನಸು ಇಟ್ಕೊಂಡಾರ ಗೊತ್ತಾ, ನನ್ನ ಮಗು ಬರ್ತಾಯಿದೆ ಅಂತ. ನಾನು ನನ್ನ ಮಗು ಬರುತ್ತೆ ಅನ್ನೋ ಕನಸಲ್ಲಿ ತೇಲಾಡ್ತಾ ಇದ್ದೆ. ಆದರೆ ಇವಳು ಮಗು ಹೊಟ್ಟೆಯಲ್ಲಿ ಇಲ್ದೇ ಕುಬ್ಸ ಮಾಡಿಸ್ಕೊಂಡ್ಲ, ಕಳ್ಳು ಕುಬ್ಸ. ಇವರಪ್ಪ ಅಮ್ಮ ಕಷ್ಟಪಟ್ಟು ಅಡುಗೆ ಮಾಡ್ಕೊಂಡು ಬಂದರು. ಹ್ಞೂ, ತಂದೆ ತಾಯಿಗೂ ಬೆಲೆ ಕೊಡೋದು ನಾಯಿ ಇವಳು. ಇವಳನ್ನ ನಾನು ಹೆಂಡತಿ ಅಂತ ಒಪ್ಕೋಬೇಕಾ? ಮೇಡಮ್, ಹೀಗೆ ಒಂದು ಒಳ್ಳೆ ಲಾಯರ್ ನೋಡಿ ನಾನು ಡೈವರ್ಸ್ಗೆ ಅಪ್ಲೈ ಮಾಡ್ತೀನಿ. ನಾನು ಬರೋವರೆಗೂ ಅವಳನ್ನ ಒಟ್ಟು ಹೊರಗೆ ಬಿಡಬೇಡಿ, ಅವಳು ಇಲ್ಲೇ ಬಿದ್ದು ಸಾಯಲಿ. ನಾನು ಬರ್ತೀನಿ ಮೇಡಮ್, ಬರ್ತೀನಿ ಸರ್.
ರೀ ರೀ ನೋಡಿದ್ರ ಸರ್ ಎಂಥ ಕಾಲ ಬಂತು ಅಂತ. ಸ್ವಂತ ಅಕ್ಕನ್ನೇ ತಂಗಿ ಕೊಲ್ಲಕ್ಕೆ ಹೋಗ್ತಾ ಇದ್ದಾಳಂದ್ರೆ ಒಂದು ಮಗುಗೋಸ್ಕರ ಇವಳು ಹೊಟ್ಟೆಲಿ ಇವಳು ಮಾಡರ್ನ್ ಆಗಿರ್ಬೇಕು ಅಂತ ಮಗುನ ಮಾಡ್ಕೊಳಕ್ಕೆ ತಾನೇ ತೆಗೆಸ್ಕೊಂಡು, ಹಾಂ ಅಕ್ಕನ ಮಗು ಬೇಕು ಅಂತೇಳಿ ಅವ್ರ ಹೊಟ್ಟೆಲಿ ಎರಡು ಮಗು ಇರೋದು ಅವ್ರಿಗೆ ಗೊತ್ತಿಲ್ಲ, ಇವಳಿಗೆ ಗೊತ್ತು. ಅದನ್ನ ತಗೊಂಡು ಇವಳು ಜೋಪಾನ ಮಾಡೋಳು. ಛೇ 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 ಛೇ, ಈ ರೀತಿ ಹೆಣ್ಮಕ್ಳು ಈ ಭೂಮಿಲಿ ಇರ್ತಾರಂತ ನನ್ನ ತಲೆ ಕೆಟ್ಟೋಗಿದೆ ಸರ್. ಇನ್ನು ಮುಂದೆ ಇವಳು ಈ ಕಂಬಿಲೆ ಮೂಲೆಯಲ್ಲೇ ಕೂತಿರ್ತಾಳೆ.
ನಾನು ಅಂದ್ಕೊಂಡಿರಲಿಲ್ಲ ಮೇಡಮ್ ಈ ರೀತಿ ಅಂತ. ಶಾಕ್ ಆಗಿದ್ದೀನಿ ನೋಡಿ ನಾನು ಇನ್ನು. ಅಲ್ಲ, ಲಕ್ಷ್ಮೀ ಮೇಡಮ್ ಅವ್ರ ಜೀವನದಲ್ಲಿ ಈ ಥರನ? ಅವ್ರ ಸ್ಥಿತಿ ಹೇಗಿದೆ ಏನೋ. ಹಾಸ್ಪಿಟ್ಲಿಗೆ ಹೋಗಿ ನೋಡಿ ಅವ್ರ ಸೆಕ್ಯೂರಿಟಿನ ಇಟ್ಟು ಬರಬೇಕು.
ಹೌದು ಸರ್, ಅವ್ರಿಗೆ ಮೇಡಮ್ ಅವ್ರಿಗೆ ಸೆಕ್ಯೂರಿಟಿ ವಹಿಸಲೇಬೇಕು, ಇಲ್ಲಾಂದ್ರೆ ಅವ್ರ ಪ್ರಾಣಕ್ಕೆ ಅಪಾಯ. ಡಾಕ್ಟ್ರಿಂದನೂ ಡಾಕ್ಟ್ರನ್ನ ಬೇಗ ಹುಡ್ಕೋಕೆ ಸ್ಟಾರ್ಟ್ ಮಾಡೋಣ ಸರ್.
ಆಲ್ ಇಂಡಿಯಾಗೆ ನಾನು ಅವನ ಫೋಟೋನ ಮೆಸೇಜ್ ಮಾಡ್ತೀನಿ. ಎಲ್ಲ ಕಡೆನೂ ಅವ್ರ ಫೋಟೋ ಸೆಂಡ್ ಮಾಡಲೇಬೇಕು, ಇಲ್ಲಾಂದರೆ ಅವನು ತಪ್ಪಿಸ್ಕೊಂಡ್ಬಿಡ್ತಾನೆ.
ಹ್ಞೂ ಹ್ಞೂ ಅವರು ಡಾಕ್ಟರ್ಸ್ ಇರ್ತಾರಲ್ಲ, ಆ ಕಡೆ ದೇಶಕ್ಕೆ ಜಿಗಿಯೋರು ಇರ್ತಾರೆ, ಒಂದು ಸ್ವಲ್ಪ ಇದನ್ನ ಮಾಡಿ.
ಹ್ಞೂ ಹ್ಞೂ ಆಯಿತು. ಹ್ಞೂ ಎಂಥವ್ರು ಇರ್ತಾರಪ್ಪ.
ಅಯ್ಯೋ ದೇವ್ರಿ, ಏನು ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ನಾನು ಮಿಸ್ ಇಂಡಿಯಾ ಆಗ್ಬೇಕಂದೆ, ಮಿಸ್ಸಸ್ ಆಗೋಕೆ ಹೋದೆ, ಅದು ಆಗಲಿಲ್ಲ. ಈಗ ಕಂಬಿ ಅನ್ಸೋ ಸ್ಥಿತಿ ಬಂತಲ್ಲಪ್ಪ ದೇವ್ರೆ. ಏನು ಮಾಡೋದೀಗ? ನನ್ನ ಪರಿಸ್ಥಿತಿನ ಯಾರಿಗೆ ಹೇಳಿ ದೇವ್ರೆ? ಏನು ಮಾಡ್ಬಿಟ್ಟೆ ನಾನು? ಯಾಕೆ ನನ್ನ ತಲೆಯಲ್ಲಿ ಈ ರೀತಿ ಆತುರವಾಗಿ ನಮ್ಮ ಅಕ್ಕನ ಕೊಲ್ಲಕ್ಕೆ ಹೋದೆ? ನಾನು ಇನ್ನು ಜೈಲಲ್ಲೇ ಕೊಳಿಬೇಕಾಗತ್ತಾ? ಈ ವಿಷಯ ಅಪ್ಪ ಅಮ್ಮನ ಗೊತ್ತಾದ್ರೆ ಹೇಗೆ ತಗೋತಾರೆ? ಅತ್ತೆ ಮಾವನ್ ಗೊತ್ತಾದ್ರೆ ಹೇಗೆ ತಗೋತಾರೆ? ಇನ್ನು ನನ್ನ ಗಂಡ ನನ್ನ ಜೊತೆ ಬಾಳನೆ ಮಾಡಲ್ಲ, ನಾವು ಡಿವೋರ್ಸ್ ಕೊಟ್ಬಿಡ್ತಾನ. ಮುಂದೆ ನನ್ನ ಗತಿ ಏನು? ಈ ಜೈಲಲ್ಲೇ ನನ್ನ ಗತಿನಾ?
ಡಾಕ್ಟರ್, ಹೇಗಿದ್ದಾಳೆ ನನ್ನ ಹೆಂಡತಿ? ಹುಷಾರಾಗ್ತಾಳಲ್ವಾ? ಅವಳಿಗೇನೂ ಆಗಲ್ಲಲ್ವ?
ಸಾರಿ, ನಾನೇನು ಹೇಳೋ ಸ್ಥಿತಿಲಿಲ್ಲ. ಅವ್ರ ಹೊಟ್ಟೆಗೆ ತುಂಬ ಏಟು ಬಿದ್ದಿದೆ. ಅವರು ಓಡೋಡಿ ಸುಸ್ತಾಗಿ ಭಾಳ ಸುಸ್ತಾಗಿದ್ದಾರೆ. ಅದೇನು ಓಡಿದಾರೋ ಗೊತ್ತಿಲ್ಲ, ಏನು ಬಿದ್ದಾರೋ ಗೊತ್ತಿಲ್ಲ. ಮಗು ಮೇಲೂ ಪರಿಣಾಮ ಬೀರಿದೆ, ಅವ್ರ ಮೇಲೂ ಪರಿಣಾಮ ಬೀರಿದೆ. ಅವರು ನಾನು ಹೇಳೋದಾದರೆ ಇನ್ನೂ ಏನೋ ಮಗು ಬದುಕ್ಬೋದು, ಅವರು ಬದುಕೋಕ್ಕಾಗಲ್ಲ, ಗ್ಯಾರಂಟಿ ಕೊಡೋಕ್ಕಾಗಲ್ಲ. ನೀವು ಆ ದೇವ್ರ ಮೇಲೆ ಭಾರ ಹಾಕಿರಿ ಅಷ್ಟೇ. ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಾಯಿದ್ದೀವಿ. ನೀವು ನಮ್ಮ ಮೇಲೆ ಅಪವಾದ ಹೊರಿಸೋದು ಬೇಡ ಅಂತ ನಾವು ನಿಮ್ಗೆ ಆಗಲೇ ಫಾರ್ಮ್ಗೆಲ್ಲ ಸಹಿ ಹಾಕಿಸಿದ್ದೀವಲ್ಲ ನೋಡಿ. ಯಾಕಂದರೆ ನಾನೆಲ್ಲ ಅದಕ್ಕೆ ತಕ್ಕಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀನಿ, ಅವರು ಅದಕ್ಕೆ ರೆಸ್ಪಾಂಡೇ ಮಾಡ್ತಾಯಿಲ್ಲ. ಅವ್ರ ಬಾಡಿ ಒಟ್ಟ ಕೋಮಾದಲ್ಲಿದ್ದಂಗಿದೆ, ಏನೂ ಮಾಡೋಕ್ಕಾಗ್ತಾಯಿಲ್ಲ ಸರ್. ಅವರು ದೇವ್ರ ಮೇಲೆ ಭಾರ ಹಾಕಿ ನೋಡೋಣ.
ಅಣ್ಣ ರಾಜು ಬಾ. ಈಗ ಏನು ಮಾಡೋದು ಡಾಕ್ಟರ್? ಅವಳು ಉಳಿಲೇಬೇಕು. ನನಗೆ ಮಗು ಬದುಕ್ತಿದ್ರು ಪರವಾಗಿಲ್ಲ, ನನ್ನ ಹೆಂಡತಿ ಬದುಕಬೇಕು.
ನಾವು ಅದೇ ಪ್ರಯತ್ನದಲ್ಲಿದ್ದೀವಿ. ತಾಯಿ ಮಗುನ ಎಲ್ಲ ಉಳಿಸ್ಬೇಕು ಅಂದ್ಕೊಂಡಿದ್ದೀವಿ, ಆದರೆ ನೋಡೋಣ, ನಾವು ಟ್ರೈ ಮಾಡ್ತಾ ಇದ್ದೀವಿ. ಹ್ಞೂ ಸರಿ, ನಾನು ಆಪ್ರೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಫೈವ್ ಅವರ್ಸ್ ಆಮೇಲೆ ಬರ್ತೀವಿ.
ಸರಿ ಸರ್. ಅಣ್ಣ ಅಳಬೇಡ, ಸಮಾಧಾನ ಮಾಡ್ಕೊ ಅಣ್ಣ. ಅತ್ತಿಗೆಗೆ ಏನೂ ಆಗಲ್ಲ, ಆ ದೇವ್ರಿದ್ದಾನೆ, ಆ ದೇವ್ರ ಮೇಲೆ ಭಾರ ಹಾಕಣ. ಅಣ್ಣ ಸಮಾಧಾನ ಮಾಡ್ಕೊ ಅಣ್ಣ. ಹೆಂಗೆ ಸಮಾಧಾನ ಮಾಡ್ಕೋದು ನೋಡು, ನಿನ್ನ ಹೆಂಡತಿಯಿಂದ ನನ್ನ ಹೆಂಡತಿಗೆ ಯಾವ ಪರಿಸ್ಥಿತಿ ಬಂತು ಅಂತ. ಅವಳು ಏನಾದರೂ ಬದುಕಲಿಲ್ಲ ಅಂದರೆ ನಾನು ಬದುಕಲ್ಲ, ಸತ್ತೋಗ್ತೀನಿ. ಇವಾಗ ನೆಮ್ಮದಿ ಏನು ನಿನಗೆ? ಇವಾಗ ನೆಮ್ಮದಿ ಅಲ್ವಾ? ನಿನ್ನ ಹೆಂಡತಿನ ಬಂದಾಗಲೇ ಹದ್ಬಸ್ನಾಗ ಇಟ್ಕೊಂಡಿದ್ರೆ ಈಗ ನನ್ನ ಹೆಂಡತಿಗೆ ಈ ಸ್ಥಿತಿ ಬರ್ತಿರ್ಲಿಲ್ಲ. ನಾನು ಕುಡುಕಾಗಿ ಸಾಯೋ ಚರಂಡಿ ಮೋರ್ ಇಲ್ಲಿ ಬೀಳುವಾಗ ನನ್ನ ಹೆಂಡತಿ ನನ್ನ ಜೀವನ ಸರಿ ಮಾಡೋದು, ನನಗೊಂದು ದಾರಿ ಮಾಡಿಕೊಟ್ಲು. ಹೊಲ ಮನೆ ಅಂತ ಅಡ್ಡಾಡುವಾಗ ನೋಡಿ, ನಿಮ್ಮ ತಮ್ಮ ಆಫೀಸ್ ಕೆಲಸ ಮಾಡ್ತಾನೆ, ನೀವು ಹೊಲಕ್ಕೆ ಹೋಗೋದು ಬೇಡ, ನಾನು ಡಿ ಸಿ ಆಗಿದ್ದೀನಿ, ನೀವು ದೊಡ್ಡ ಫ್ಯಾಕ್ಟ್ರಿ ಮ್ಯಾನೇಜರ್ ಆಗಿ ಅಂತೇಳಿ ನನ್ನ ಫ್ಯಾಕ್ಟ್ರಿ ಸಿ ಒನೇ ಮಾಡಿಬಿಟ್ಲು. ಆದರೆ ಈಗ ನನ್ನ ಹೆಂಡತಿಗೆ ಈ ರೀತಿ ತೊಂದರೆ ಆಗಿದೆ ಅಂದರೆ ನಾನು ಬದುಕು ಏನು ಮಾಡಲಿ, ಏನು ಮಾಡಲಿ ಹೇಳು ರಾಜು? ನನ್ನ ಹೆಂಡತಿ ಏನಾದರೂ ಬದುಕಲಿಲ್ಲ ಅಂದರೆ ನಾನು ಒಂದು ಕ್ಷಣನೂ ಬದುಕಲ್ಲ, ಇಲ್ಲೇ ಇಲ್ಲೇ ಪ್ರಾಣ ಬಿಟ್ಬಿಡ್ತೀನಿ ಉಸಿರುಗಟ್ಟಿ.
ನಾನೇನು ಮಾಡಲಿ ಅಣ್ಣ, ನಾನೇನು ಮಾಡಲಿ? ಅವಳು ಮಾಡಿರೋ ತಪ್ಪಿಗೆ ನಾನೇನು ಮಾಡೋಕ್ಕಾಗತ್ತೆ? ಈ ವಿಷಯ ನನಗೂ ಕೂಡ ಗೊತ್ತಿರಲಿಲ್ಲ. ಅವಳು ಹೊಟ್ಟೆಲಿ ಮಗು ಇಲ್ಲ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಈ ರೀತಿ ನಾಟಕ ಆಡ್ಬಿಟ್ಟಿದ್ದಾಳೆ. ಇನ್ನು ನನ್ನ ಹೆಂಡತಿ ಅಲ್ಲ ಅನ್ನೋಳು, ನನ್ನ ಹೆಂಡತಿ ಅಲ್ಲ. ಅವಳನ್ನ ಒದ್ದು ಒಳಗೆ ಹಾಕ್ಸಿ ಬಂದಿದ್ದೀನಿ ಜೈಲಿಗೆ. ಏನು ಹೇಳ್ತಾ ಇದೆಯಾ? ಅವಳ ಜೈಲಿಗೆ ಹಾಕಿದ್ರಾ? ಹ್ಞೂ, ಸ್ಟೇಷನ್ ಕರ್ಕೊಂಡೋಗಿ ಕಂಬಿ ಒಂದು ಎರಡು ಅಂತ ಎಣಿಸ್ತಾ ಇದ್ದಾಳೆ, ಹಾಗಾಗಿ ಬಂದಿದ್ದೀನಿ. ಇನ್ನು ಆ ಡಾಕ್ಟ್ರದ್ದು ಡಾಕ್ಟ್ರು ಹುಡುಕ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ಅವನು ಅವಳು ಹೇಳಿ ಎಲ್ಲ ಕಲಸಿ ಎಲ್ಲ ಎಸ್ಕೇಪ್ ಆಗಿದ್ದಾನೆ. ಅದು ಅದು ಇನ್ನು ಇದೆಲ್ಲ ಸಂಚು ಮಾಡಿ ಮಾಡಿರೋದಾ? ಹಾಂ ಅಣ್ಣ, ಎಲ್ಲ ನಿಂಗೆ ಹೇಳ್ತೀನಿ. ಅಪ್ಪ ಅಮ್ಮನಿಗೆ ಫೋನ್ ಮಾಡಿದೆ? ಇವು ಲಕ್ಷ್ಮೀ ಮನೆಯವ್ರಿಗೆ ಫೋನ್ ಮಾಡಬೇಕು. ಯಾವ ಮನೆಯವರು? ನನ್ನ ಹೆಂಡತಿಗೆ ಯಾರೂ ಇಲ್ಲ, ಅವ್ರ ಅಪ್ಪ ಅಮ್ಮ ಸತ್ತೋಗಿದ್ದಾರೆ, ಅವ್ರು ಯಾರು ಅಂತಲೂ ಗೊತ್ತಿಲ್ಲ. ಇನ್ನು ಅವ್ರ ಮನೆಗೆ ನನ್ನ ಹೆಂಡತಿಗೆ ಯಾವ ಸಂಬಂಧನೂ ಇರೋದಿಲ್ಲ. ಹಾಗೆ ಅನ್ಬೇಡಣ್ಣ, ಲಕ್ಷ್ಮೀ ಅತ್ತಿಗೆಗೆ ಸೀತಾ ಮಾಡಿರೋ ತಪ್ಪು, ಆದರೆ ಅವ್ರ ಅಪ್ಪ ಅಮ್ಮ ಮಾಡಿರೋ ತಪ್ಪಲ್ಲವಲ್ಲ. ಅವರು ಸಾಕು ಬೆಳೆಸಿದ್ದಾರೆ, ಅವ್ರಿಗೊಂದು ಮಾತು ಹೇಳೋದಿರುತ್ತೆ, ಅವ್ರಿಗೂ ಹೇಳೋಣ. ಬೇಡ ಅನ್ನಲ್ಲ, ಅವ್ರ ಮನೆಯವರು ಇಲ್ಲಿ ಕಾಲು ಇಟ್ಕೊಡ್ದು. ಲಕ್ಷ್ಮಿಯನ್ನು ಅವ್ರಿಗೆ ಹಾಂ ಅವ್ರ ಹೊಟ್ಟೆಲ್ಲ ಹುಟ್ಟಿದಾಳೆ. ಇಲ್ಲ, ನನ್ನ ಹೆಂಡತಿ ನಾ ಮನೆಗೆ ಹೋಗಂಗಿಲ್ಲ, ಅವ್ರು ಯಾರು ಸಂಬಂಧ ಇಲ್ಲ.